ಲಕ್ಷ್ಮೇಶ್ವರ ಸಾರಿಗೆ ನೌಕರರ ಮುಷ್ಕರ, ಜಿಟಿ ಜಿಟಿ ಮಳೆಯ ಮಧ್ಯೆ ಬಸ್ ನಿರೀಕ್ಷೆಯಲ್ಲಿ ಸಾರ್ವಜನಿಕರ ಪರದಾಟ. ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ತೀವ್ರತೆಯನ್ನ ಪಡೆದುಕೊಳ್ಳುತ್ತಿರುವುದು ಇಲ್ಲಿನ ಜನಜೀವನದ ಮೇಲೆ ದುಷ್ಪರಿಣಾಮ ಬೀರಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಇಂದು ಬೆಳಗ್ಗೆಯಿಂದಲೇ ಬಸ್ ಸೇವೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿವೆ. ಪ್ರತಿದಿನದಂತೆ ತಮ್ಮ ಕೆಲಸ, ಶಾಲೆ, ಆಸ್ಪತ್ರೆ ಅಥವಾ ಬೇರೆ ಬೇರೆ ಕಡೆಗಳಿಗೆ ಹೋಗಬೇಕಾದ ನೂರಾರು ಪ್ರಯಾಣಿಕರು ಇಂದು ಕೈ ಹಿಡಿದು ನಿಂತಂತಾಗಿದೆ. ಇದಕ್ಕೂ ಹೆಚ್ಚಾಗಿ ಬೆಳಗ್ಗೆಯಿಂದಲೇ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಯ ಮಧ್ಯೆ ಬಸ್ ನಿರೀಕ್ಷೆಯಲ್ಲಿ ಜನರು ಭಾರೀ ಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಸಾರಿಗೆ ನೌಕರರ ಹಲವು ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸದೇ ಇರುವ ಹಿನ್ನೆಲೆಯಲ್ಲಿ ಈ ಮುಷ್ಕರ ನಡೆದಿದೆ. ನೌಕರರ ಸಂಘಗಳು ತಮ್ಮ ಬೇಡಿಕೆಗಳ ಪಟ್ಟಿ ಸರ್ಕಾರಕ್ಕೆ ಸಲ್ಲಿಸಿದರೂ ಇನ್ನು ಯಾವುದೇ ಸ್ಪಷ್ಟ ಪರಿಹಾರ ದೊರಕಿಲ್ಲ. ಬಸ್ ನಿಲ್ದಾಣದಲ್ಲಿ ಜನರ ಹತ್ರ ನಂಬಿಕೆಯಾಗಿದ್ದ ಬಸ್ಸುಗಳು ಓಡದ ಕಾರಣ ಕೆಲವರು ಮಳೆ ನಿಂಪದ ನಿರೀಕ್ಷೆಯಲ್ಲಿ ನಿಂತರೆ, ಇನ್ನು ಕೆಲವರು ಖಾಸಗಿ ವಾಹನಗಳಲ್ಲಿ ಹೆಚ್ಚು ಹಣ ಖರ್ಚು ಮಾಡಿ ಪ್ರಯಾಣಿಸಲು ಅನಿವಾರ್ಯವಾಗಿದೆ. ವರದಿ ಗಾಳಪ್ಪ ಹರಿಜುನ, ನಮ್ಮ ಲಕ್ಷ್ಮೇಶ್ವರ.
ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಬಂದಿದ್ದೀವಿ ನಾವು ಇಲ್ಲಿ.
ಯಾವ ಊರಿಂದ ಬಂದಿರಿ ನೀವು?
ನಾವು ಹಾನಗಲ್ ಹಾನಗಲ್ನಿಂದ ಬಂದೆವು.
ಈಗ ಎಲ್ಲಿಗೆ ಹೋಗೋರು?
ಆ ಹಾನಗಲ್ಲಿಗೆ ಹೋಗೋರಿ ಈಗ ನಾವು.
ಹೌದ್ರಾ? ಇಲ್ಲಿ ಎದಕ್ಕೆ ಬಂದಿದ್ದೀರ?
ಇಲ್ಲಿ ಹೊಸಮನೆ ಹಬ್ಬಕ್ಕೆ ಬಂದಿದ್ದೀವಿ ನಾವು ಶಿರಟ್ಟಿಗೆ.
ಹ್ಞೂ, ಬೆಳಗ್ಗೆ ಬಂದಿರಾ?
ನಾವು ಬೆಳಗ್ಗೆ ಬಂದವು, ಬಸ್ ಇಲ್ಲ.
ಬಸ್ ಇಲ್ಲ, ಸಮಸ್ಯೆ ಆಗಿದೆ.
ಅದ್ರ ಸಲುವಾಗಿ ನಮಗೆ ಏನರ ವ್ಯವಸ್ಥೆ ಮಾಡಿ, ನಿಮ್ಮದೇನು ಸರ್ಕಾರದ ಐತಲ್ಲ ಅದನ್ನು ನೀವು ಇದು ಮಾಡಿ ನಮಗೆ ಬಸ್ ಬಿಡುವಂಥ ವ್ಯವಸ್ಥೆ ಮಾಡಿರಿ.
ಹ್ಞೂ ಹ್ಞೂ ಓ, ತಮ್ಮ ಹೆಸರೇನು? ನಿಮ್ಮ ಹೆಸರೇನು?
ನಮ್ದು ನಾಗನಗೌಡ್ರಿ.
ಓಕೆ
ನಮ್ದು ಶಿರಹಟ್ಟಿ ರೀ.
ಓಕೆ ಸರ್, ಈ ಕಡೆ ಬಂದಿರಲ್ಲ?
ನಾವಿಲ್ಲಿ ಇಚ್ಚಂಗಿಗೆ ಹೋಗ್ಬೇಕು ರೀ.
ಹೌದ್ರಾ?
ಹೊಸರಿತ್ತಿ ಬಸ್ ಬೇಕಾಗಿತ್ತು ರೀ, ಬಸ್ಸ ಇಲ್ಲ ರೀ ನಮ್ಗೆ.
ಹ್ಞೂ. ಇವತ್ತು ಸಾರಿಗೆ ನೌಕರರು ತಮ್ಮ ಬೇಡಿಕೆ ಈಡೇರಿಸಬೇಕೆಂದು ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಂಡಿದ್ದಾರೆ. ಅದಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್ಕಾರಕ್ಕೆ?
ಅದು ಸರ್ಕಾರ ಮಟ್ಟದಾಗ ದೌಡ್ ಬಗೆಹರಿಸ್ಕೊಂಡ್ರೆ ನಮ್ಗೆ ಪ್ರಯಾಣಿಕರಿಗೆ ಅನುಕೂಲ ಆಕತ್ರಿ. ಆದಷ್ಟು ದೌಡ್ ಅದು ಸರ್ಕಾರ ಮಟ್ಟದಾಗ ಬಗೆಹರಿಸ್ಲಿ ಅಂತ ನಮ್ದೊಂದು ಬೇಡಿಕೆ ರೀ.
ಈಗ ನೀವು ಊರಿಗೆ ಹೋಗಕ್ಕೆ ತೊಂದರೆ ಅನುಭವಿಸ ಎಷ್ಟೊತ್ತಾಯ್ತು ರೀ ಬಂದು?
ಭಾಳ ಭಾಳ ತೊಂದ್ರೆ ಆಗೈತೆ. ಮಳೆ ಮಳೆ ಒಂದು ಹತ್ತಿ ಬಿಟ್ಟೈತ್ರಿ, ಭಾಳ ತೊಂದ್ರೆ ಆಗೈತೆ.
ಎಷ್ಟೊತ್ತಾಯ್ತು ರೀ ಇಲ್ಲಿ ಬಸ್ ನಿಲ್ದಾಣದಾಗ ಕೂತು?
ನಾವು ಬೆಳಿಗ್ಗೆ ಏಳು ಏಳು ಹದಿನೈದಕ್ಕೆ ಬಂದಾನ.
ಹೌದು, ಓಕೆ.
ಹ್ಞೂ.